ನೀನು ಎರಡ್ ಕೆಜಿ ಟಮಾಟೆ ಹಣ್ಣು ಕಾಲ್ ಕೆಜಿ ಮೆಣಸಿನ್ಕಾಯಿ ಕೊತ್ತಂಬರಿ ಒಂದ್ ಕೊಟ್ಟು ಕೊತ್ತಂಬರಿ ಕೊತ್ತಂಬರಿ ಬೇಳೆ ಒಪ್ಪು ಮಾಡೋದ ಕಾಯಿ ವಾಪಟ್ ಮಾಡೋದ ಹಬ್ಬಕ್ಕೆ ಕಾಯಿ ಇದು ಕಾಯಿ ಬಟ್ಟೆ ನೋಡ್ರಿ ಕಾಯೋ ಬಟ್ಟೆ ಮಾಡೋಣ ಹಂಗಾರೆ ಹಾ ಬರ್ಬೇಕಾರೆ ಇದನ್ ತಂಬ ಬೆಲ್ಲ ಕಾಯಿನ್ ಬೇಡ ತೋಟದಾಗ ಬಿದ್ದಾವಲ್ಲ ಆ ಬೆಲ್ಲ ತಾಂಬಾ ಮೈದಾ ಸೀಟ್ ತಾಂಬಾ ಆಹ್ ಇದು ಕಡಲೆ ಕಾಳು ಕೂಟ್ ಮಾಡೋಣ ಮತ್ತ ನೀವ್ ಯಾರ್ ಹೇಳು ಯಾರಿಗ್ ಮಾಡಿದ್ರ ಹೇಳಿ ಕಮ್ಮಿ ನಿಮ್ಮ ಯಜಮಾನ್ರಲ್ಲ ನಾವು ಹಾ ನಾವು ಬಳ್ಳಾಪುರ ನಮ್ಮದು ಇದು ಇದು ಅದೇ ತಂಗಡಿ ಚಿಲ್ಲರೆ ಅಂಗಡಿ ಎಣ್ಣೆ ಮಾರೋರು ನೀವು ನಮ್ಮ ಯಜಮಾನ್ರ ಫೋನ್ ಯಾಕ ನೀನ್ ತಗೊಂಡಿದ್ದೆ ನೀನು ನಿನ್ ಬಾಯಿ ಮಣ್ಣಾಕ ಲೋಪ್ರಿ ಚೋಳೇ ಮಗನೇ ಓಯ್ ನಿಮ್ಮ ಮಮ್ಮ ಕುಡಕ ಮುಂದೆ ನನ್ ನಂಬರ್ ನಂದೇ ನನ್ ನೂರಾ ಅರವತ್ತೊಂದು ನಿಮ್ಮ ಮವ್ವ ಎಳ್ ಮೀಟರ್ ಬಿಟ್ಟಿ ಕುಡ್ದ್ಬಿಡ್ದೋರು ಯಾರ್ಯಾರ್ಗ ಮಾಡ್ತಾರನಾ ಓ ಹೋ ಹೋ ಹೌ ಹಲ್ಕಾ ಮತ್ತ್ ಮಾತಾಡಬಾರ್ದು ಏನ್ ಕಣ ಮತ್ತ ನನಗೆ ಫೋನ್ ಮಾಡಿ ಏನೋ ಏನ್ ಮಾತಾಡದ್ ನೀನು ಈ ಚಾರ ಹಲ್ಕಾ ಮತ್ತ್ ಮಾತಾಡಬಾರ್ದು ಅಂತ ಗೊತ್ತಾಗಲ್ವಾ ನಿನ್ಗೆ ನೀ ಎಕ್ಸೆಲ್ ಕೊಟ್ಟಿದ್ರು ನಿಮ್ಮ ಚಿರಲ್ ಮುಂದಿನ ಈಗ ನೀನೆಲ್ಲ ಹೇಳಿದ್ದು ಏನಂತ ಏನೋ ಹೇಳಿದಾರಾ ಓ ತಲೆ ಕೆಡಸಿಕ್ತರ ಅಪ್ಪ ಅವರ ತಾಯಿ ನಕ್ಕೆ ಬೆಳೆ ಬೆಳೆ हेलो ಓ ಲೇರೆ ಬೇರೆ ಬೇರೆ ಮಾತಾಡು ಬೆಡೆತ್ತಿರ ತುಲ್ ಮಾತಾಡು ಯಾರು ವಾ ಓ ಆನ ಏನಾಯ್ತು ವಾ ನಮಸ್ಕಾರ ಆ ಕಸಿಡೆಂಟ್ ಆತ ಅಣ್ಣ ನಮಸ್ಕಾರ ರಸಿಂ ಭಜವರ ನರಸಿಂಹರಾಜು ನರಸಿಪ್ಪ ನಮಸ್ಕಾರ ನಮಸ್ಕಾರ ಯಾರು ಹೇಳಿದ್ ನೀವು ನಾನು ಅಲ್ಕಮ್ಮತ್ ಬಿದ್ ಯಾರು ಯಾರ ಹೆಂಗ್ ನೀವ್ ಯಾರು ಅಂತ ಹೌದಾ ಸಾರಿ ಸರ್ ನನ್ನ ಎಷ್ಟು ಮೀನಾಕ್ಷಿ ಅಂತ ಮೀನಾಕ್ಷಿ ಹೆಂಗೆ ಮೇಡಮರ ಪರಿಚಯ ನೀವು ಇಲ್ಲ ಒಂದ್ ನಿಮಿಷ ನರಸಿಂಹಾಜ್ ನೀವೇನ ನರಸಿಂಹಾಜು ஏ இவ்வளவு சார் ப்ளீஸ் ஆ சார் நமஸே நமஸ்தே சார் ನಲ್ಲ ನೋಡಿ ನಾನು ಈಗ ಫಸ್ಟ್ ಹೇಳ್ತೀನಿ ತಲೆ ತಲೆ ಸಾರೆ ಸುಮ್ಮನೆ ಸುಮ್ಮನೆ ಹೇಳ್ತೀನಿ ಅಕ್ಕ ಈ ಗಂಡ ಸತೋಯರ್ ಪಟ್ಟ ಸತೋಯರ್ ಅಂದ್ರೆ ನನಗೆ ಸರಗಲ್ಲ ಏನ್ ಕಷ್ಟ ಕರೆಕ್ಟಾಗಿ ಹೇಳಿ ನನಗೆ ಹ್ಮ್ ಕಣ್ಣು ಕೈ ಮುಗಿದು ಅಕ್ಕ ನಾನು ಯುವ ರೆಸ್ಪೆಕ್ಟ್ ಟು ಟೇಕ್ ರೆಸ್ಪೆಕ್ಟ್ ಮೈಂಡ್ ಇಟ್ ಗೊತ್ತಾಯ್ತಾ ಮರ್ಯಾದೆ ಒಬ್ರು ನಮಸ್ಕಾರ ಅಂತ ಗೊತ್ತಾ ನಮಸ್ಕಾರ ಅಲ್ಲ ಇದು ನಮಸ್ಕಾರ ಅಂದ್ರೆ ನಮಸ್ಕಾರ ಅನ್ನೋದು ಕಲ್ತಕೋ ಫಸ್ಟ್ ನಮಸ್ಕಾರ ಅಕ್ಕ ಹ್ಮ್ ಮತ್ತೆ ಏನು ಗೊತ್ತು ಸರ್ ನೀವು ಮಾತ್ತ್ತಿರಲ್ಲ ರೆಕಾರ್ಡಿಂಗು ಮಾತಾಡ್ತಿರಲ್ಲ ಓ ಅದು ನೂರಕ್ಕೆ ನೂರು ಸತ್ಯ ನೀವು ಮಾತಾಡೋದು ಹೌದಕ್ಕ ಅದರಿಂದ ಎಷ್ಟೋ ಜನಕ್ಕೆ ಮನಸ್ಸಿಗೆ ಉಲ್ಲಾಸ ಆಗಿದೆ ಎಲ್ಲ ಆಗಿದೆ ಓ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್ ಅದಕ್ಕೆ ನಿಮ್ ಜೊತೆ ಮಾತಾಡ್ಬೇಕು ನಿಮ್ ನಂಬರ್ ಎಲ್ಲ ಇದ್ರಾಗಿತ್ತಲ್ಲ ಯಾವೂರಕ್ಕ ನಿಮ್ದು ನಮ್ದು ಹಾವೇರಿ ಸರ್ ಹಾವೇರಿ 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 ಅಂತ ಏನ್ ಹೇಳಿ ಒಟ್ಟಿಗೆ ಗಂಡ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಗಂಡನು ಅವ್ರೆ ಮಕ್ಕಳು ಅವ್ರೆ ಎಲ್ಲಾರು ಅವ್ರೆ ನಿಮ್ಮ ಮಡಿಕ ಬಂದಿದ್ದೀನ ತಪ್ಪ ತಪ್ಪ ನಾವು ನಮ್ಗ್ ಅಕ್ಕ ತಂಗಿ ದೇವ್ರು ಒಳ್ಳೇದ್ ಮಾಡಿದ ನೂರ್ ವರ್ಷ ನೀವು ಹ್ಮ್ ನಮ್ ಯಜಮಾನ್ರು ಬದುಕೋರೇ ಎಲ್ಲ ಅವ್ರೆ ನಾವೇನಂತಂದ್ರೆ ರೆಕಾರ್ಡಿಂಗ್ ಅಲ್ಲಿ ಮಾತಾಡ್ತಿರಲ್ಲ

ದೀರ ಮಾತಾಡೋಣ ಮೂವಾ ಮರೆ ಮ ಏನು ಕಷ್ಟ ಸುಖ ಬಂದೇ ಬಟೋಕ ಅಲ್ಲಾ ನಿಮ್ಮ ಹೆಂಗಸರಿಗೆ ಮದ್ವೆ ಆಗಿದ್ಯಾ ಅಂದೆ ಹಾ ಸರ್ ನಿಮ್ಮ ಹೆಂಗಸರಿಗೆ ಮದ್ವೆ ಆಗಿದ್ಯಾ ಅಂದೆ ನಾನೇ ಮಧುಮೇಹರೋ ನನ್ನ ಹೆಂಗಸರು ಹಾ ಹೌದಲ್ವಾ ಅವರಿಗೆ ಜನ ಮಕ್ಕ ಸರ್ ಇಬ್ರು ನಮ್ಮಿಬ್ರಿಂದ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ಇದು ಕಾರಣ ಸರ್ ನಿಮಗೆ ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು ಮಗನ್ ಮದ್ವೆ ಮಾಡಿದ್ವಿ ಈಗ ಮಗಳ ಮದ್ವೆ ಸೆಟ್ ಮಾಡಿದ್ವಿ ಅಂತ ನಮ್ಗೆಲ್ಲ ಮದ್ವೆ ಕರೆಯಲ್ವಾ ಸರ್ ಏನೋ ಬನ್ನಿ ಅಕ್ಕ ಇದು ಮದ್ವೆ ಹದಿನೇಳು ಹದಿನೇಳು ಹದಿನೆಂಟು ತಾರೀಕು ಮದ್ವೆ ಬೆಂಗಳೂರಾಗೆ ಎಂ ಎಸ್ ರಾಮಯ್ಯದಾಗ ಅಕ್ಕ ಬನ್ನಿ ಮಕ್ಕಳು ಗಂಡ ನಿಮ್ ಯಜಮಾನ್ರ ಬನ್ನಿ ಅಕ್ಕ ಈಗ ನಿಮಗ್ ಮದ್ವೆ ಆಗಿರೋ ನಿಮ್ಗೆ ಇಬ್ರು ಮಕ್ಕಳು ನಿಮ್ಮ ನಿಮ್ ಎಂಟಿಗೆ ಎಷ್ಟು ಜನ ಮಕ್ಕಳು ಸರ್ ಇಬ್ರು ಇಬ್ರಿಂದ ಎರಡೇ ಒಂದ್ ಎರಡು ಮಕ್ಕಳು ಓ ನಂಗಾರೆ ನಿಮ್ಗೆ ಇಬ್ರು ನಿಮ್ ಎಂಟಿಗೆ ಇಬ್ರು

ನನಿಗೂ ಗಂಡ ಹೆಂಡತಿಯಿಂದ ಇಬ್ಬರಿಗೂ ಗಂಡ ಹೆಂಡತಿ ಮಕ್ಕಳು ಸಾರ್ ರೇ ನನ್ಗೆ ನನ್ನ ಹೆಂಡತಿಯಿಂದ ನನ್ನ ಗಂಡಿನಿಂದ ಇಬ್ಬರೇ ಮಕ್ಕಳು ಹುಟ್ಟಿರೋದು ನಮಗೆ ಒಂದ್ ಹೆಣ್ಣು ಒಂದ್ ಗಂಡು ನಿಮ್ ಎಂಡತಿ ಗಂಡು ನಿಂದ ನಿಮ್ಮಿಂದ ಹುಟ್ಟಿಲ್ವಾಂಗರೇನ

ನಕಲೆ ಕೆಟ್ಟ ಮಾತಾಡ್ತೀನಿ ನಾನ್ ಮನಿಗ್ ಅದೇ ಮತ್ತೆ ಎಲ್ಲರಿ ನೀನೆ ತಪ್ಪ ಹೇಳ್ತಾ ಇದ್ಯಾ ಇಂಚೂರ್ ಹೇಳಿತಾ ನೀವು ನೀ ಬ್ಯಾಡ ಎಲ್ಲ ಇದ್ದಾರ ಮೇಲೆ ನೀನೆ ಎರ್ಡ್ ಮಕ್ಳು ಸ್ವಾಮಿ ನಮ್ಗೆ ಎರಡ್ ಅಕ್ಕ ಹಾ ಎರಡ್ ಅಕ್ಕ ಎರಡ್ ಮಕ್ಳು ನಿಮ್ಮ ಅಕ್ಕ ಅಂದಿತ್ತು ಎರಡ್ ಅಕ್ಕ ಅಲ್ಲ ನಮ್ಗ ನಾ ಅಕ್ಕ ಅಂದಿದ್ದ ಅಕ್ಕ ಏನ್ ಬ್ಯಾಡ ಹಾ ಕಾಲ್ಮಿ ಮೀನಾಕ್ಷಿ ಮೀನಾಕ್ಷಿ ಕಾಲ್ಮಿ ಮಿಂಚಿಂಗ್ ಮೀನಾಕ್ಷಿ ನನ್ನ ಹೆಸರು ಮಿಂಚಿಂಗ್ ಮೀನಾಕ್ಷಿ ಅಂತ काल में मिक्सी वे ना काल में मिक्सी मिक्सी में जा मीना छे हां मिंचिंग मीनाक्षी मिंचिंग मीना हां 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 हूं हूं ये इनके जैसे आ कड़े बाबरी कड़े गंगे का दर्शन मिंचिंग मीनाक्षी आ कड़े गंगे का ये ना ये लगा मिंचिंग अल्लाह हां चुचिंग चुचिंग मीनाक्षी

అసేదు నూర్ ఆరు వర్షదు గండంగి మనకి మక్ సేమ్ నమ్దు ఒం మన మక్సేమ్ తోలు అదే నని మక్

ಅದೇ ನಾನು ಯಾವಾಗ ನಿಮ್ ಇಲ್ಲಿ ಇದ್ರಾಗ ಇಲ್ಲಿಗಾಲೇ ನಾವ್ ಐನೂರನೆ ಅಕ್ಕ ಮಾಡ್ರದ್ ಗಂಡಿಲ್ದಾರ್ ನನಗೆ ಬರೇ ಗಂಡಿಲ್ದರು ನನಗೆ ಗೊತ್ತು ಮುಂದೂ ಇಲ್ಲ ನಾನು ಬೈಕ್ ಅಡ್ರಾಗ ಹೆಂಗದ ನನಗೆ ನನ್ನ ಅಕ್ಕ ನಿನ್ ತೊಂಬತ್ ನೂರಕ್ ನೂರ್ ನಮ್ ಮನೇದವ್ರು ನರ್ಸೀಸ ಮಕ್ ಒಡ್ದಂಗ ಹೇಳ್ತೇವೆ ನೀನ್ ಲಾಸ್ಟ್ ಇದೇ ಮಾತಾಡೋದು ಅಂತ ನನ್ನ ಮದ್ವೆ ಮಾಡ್ಕೊಂತೀರಾ ಆಯ್ತು ಏನ್ ಮಾಡ್ತ ಏನಕ್ಕ ನಿನ್ಗೆ

ಇಲ್ಲ ಇಲ್ಲ ನಾವ್ ಹಂಗಲ್ಲ ನಾವ್ ಒಂದು ಶ್ರೀರಾಮ್ ಶ್ರೀರಾಮ್ ಚಂದ್ರ ಇದ್ದಂಗ್ ನಾನು